ದೀಪಾವಳಿಗೂ ಚೆಂಡು ಹೂವಿಗೂ ಅವಿನಾಭಾವ ಸಂಬಂಧ. ಚೆಂಡು ಹೂವಿಲ್ಲದೆ ದೀಪಾವಳಿ ಹಬ್ಬ ಕಳೆಗಟ್ಟುವುದೇ ಇಲ್ಲ. ದೇವರ ಮೂರ್ತಿ ಶೃಂಗಾರಕ್ಕೆ ಇದು ಬೇಕೇ ಬೇಕು. ದೀಪಗಳ ಹಬ್ಬದ ಪ್ರಮುಖ ಆಕರ್ಷಣೆಯಾಗಿರುವ Bidar ಜಿಲ್ಲೆಯ ಸುತ್ತಮುತ್ತಲಿನ ಗ್ರಾಮಗಳ ಹೊಲದಲ್ಲಿ ಈ ಚೆಂಡು ಹೂಗಳು ಕಲರ್ ಕಲರ್ನಿಂದಾಗಿ ಜನರನ್ನ ಸೆಳೆಯುತ್ತಿವೆ. ನೋಡಿ, ಇಲ್ಲಿ ಕಾಣ್ತಿರುವ ಈ ಹೂ ತೋಟಗಳನ್ನು, ಚೆಂಡು ಹೂವು, ಸೇವಂತಿ ಹೂವು, ಹೀಗೆ ಕಲರ್ ಕಲರ್ ಹೂವುಗಳನ್ನ ನೋಡ್ತಿದ್ರೆ ಮನಸ್ಸು ಪುಳಕಗೊಳ್ಳುತ್ತೆ. ಹಾಗೇನೆ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಪಾಪ್ಯುಲರ್ ಸಾಂಗ್ ಇದು ಹೂವಿನ ಲೋಕವೇ ನೆನಪಾಗುತ್ತೆ. ಹೌದು, Bidar ಜಿಲ್ಲೆಯ ಬಹುತೇಕ ರೈತರ ಹೊಲದಲ್ಲಿ ಈಗ ಹೂವಿನ ಲೋಕವೇ ತೆರೆದುಕೊಂಡಿದೆ. ಎತ್ತ ನೋಡಿದ್ರೂ ಬಗೆ ಬಗೆಯ ಹೂವುಗಳು ಕಂಗೊಳಿಸುತ್ತಿವೆ. ಚೆಂಡು, ಸೇವಂತಿ, ಗುಲಾಬಿ ಸೇರಿದಂತೆ ವಿವಿಧ ಜಾತಿಯ ಹೂವು ಬೆಳೆದಿರುವ ರೈತರು ದೀಪಾವಳಿಗೆ ಇವುಗಳನ್ನು ಮಾರುಕಟ್ಟೆಗೆ ತರ್ತಾರೆ. ಕೆಲ ರೈತರು ಪಟ್ಟಣ ಸೇರಿದಂತೆ ನಗರ ಪ್ರದೇಶಗಳ ರಸ್ತೆ ಪಕ್ಕದಲ್ಲಿ ನೇರವಾಗಿ ಜನತೆಗೆ ಮಾರಾಟ ಮಾಡ್ತಾರೆ. ಇನ್ನು ಕೆಲವೆಡೆ ವ್ಯಾಪಾರಸ್ಥರೇ ಪಟ್ಟಣ ಹೊರವಲಯದ ವಿವಿಧೆಡೆ ಬೆಳೆದ ಚೆಂಡು ಹೂವು ಬೆಳೆಗಾರರ ಹೊಲಕ್ಕೆ ತೆರಳಿ ಬೆಳೆಯನ್ನು ಗುತ್ತಿಗೆ ಪಡೆಯುತ್ತಾರೆ. ಹೀಗಾಗಿ ರೈತರು ಒಳ್ಳೆಯ ಲಾಭ ಬರುವ ನಿರೀಕ್ಷೆಯಲ್ಲಿದ್ದಾರೆ.
ಕಾಲ ಕಾಲ ಅನುಗುಣವಾಗಿ ಬೆಳಿತೀನಿ. ನಾಲ್ಕು ದೀಪಾವಳಿ ಹಾಗೂ ಚೌತಿ, ವಿನಾಯಕ ಚೌತಿಯಿಂದ ಕಂಟಿನ್ಯೂಸ್ ಹಬ್ಬ ಹಬ್ಬಕ್ಕೂ ಬೆಳಿತೀನಿ, ಜಾಸ್ತಿನೇ ಬೆಳಿತೀನಿ. ಹಮೇಶ ಹೂ ಇರುತ್ತೆ, ಹಮೇಶ ಇಳುವರಿ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ರೇಟೂ ಇರುತ್ತೆ.
ಜಿಲ್ಲೆಯ ಪ್ರತಿಯೊಬ್ಬ ರೈತರು ತಮ್ಮ ಹೊಲದಲ್ಲಿ ಒಂದು ಗುಂಟೆಯಷ್ಟಾದರೂ ಚೆಂಡು, ಸೇವಂತಿ ಹೂವುಗಳನ್ನು ಬೆಳೆಸಿದ್ದು ಇಡೀ ಹೊಲಕ್ಕೆ ಹೊಲಗಳೇ ಕಲರ್ಫುಲ್ ಆಗಿ ಕಾಣ್ತಿವೆ. ಸೇವಂತಿ, ಕಾಕಡ ಹಾಗೂ ಗುಲಾಬಿ ಹೂವುಗಳ ಪರಿಮಳದ ಕಂಪು ಎಲ್ಲೆಡೆಯೂ ಸೂಸುತ್ತಿದೆ. ಅದರಲ್ಲೂ ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಅಧಿಕ ಲಾಭ ನೀಡುವ ಪುಷ್ಪ ಬೆಳೆಯೆಂದೇ ಖ್ಯಾತಿಯಾಗಿರುವ ಚೆಂಡು ಹೂವು ಬರದ ಮಧ್ಯೆಯೂ ಸಮೃದ್ಧವಾಗಿ ಬೆಳೆದು ನಿಂತಿದೆ. ಈ ಬಗ್ಗೆ ಮಾತನಾಡಿರುವ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು, ಈ ವರ್ಷ ಹೂವು ಚೆನ್ನಾಗಿದ್ದು ರೈತರಿಗೆ ಉತ್ತಮ ಲಾಭ ಬರುವ ನಿರೀಕ್ಷೆ ಇದೆ ಅಂತಾರೆ.
ಚೆಂಡು ಹೂ ಬೆಳೆದಂಥ ಎಲ್ಲ ರೈತರಿಗೆ ಒಳ್ಳೆಯ ಈ ಸರಿ ಮಾರುಕಟ್ಟೆ ದೊರಕಿದೆ. ಈ ಮುಂದೆ ದಸರಾ ಹಬ್ಬದಲ್ಲಿ ಮತ್ತು ದೀಪಾವಳಿ ಹಬ್ಬದಲ್ಲೂ ಕೂಡ ಅವರಿಗೆ ಮಾರುಕಟ್ಟೆ ದೊರಕ್ತತೆ. 400 ಹೆಕ್ಟರ್ ಚೆಂಡು ಹೂ ಬೆಳೆ ಇದೆ ಸರ್. ಅದು ಭಾಲ್ಕಿಯಲ್ಲಿದೆ, ಮತ್ತು ಔರಾದಲ್ಲಿದೆ, ಮತ್ತು Bidar ತಾಲೂಕಿನ ಸುಲ್ತಾನ್ಪುರ ಗ್ರಾಮದಲ್ಲಿದೆ ಸರ್.